ಇವತ್ತು ಮಧ್ಯಾಹ್ನ ಊಟಕ್ಕೆ ನಾನು ಸಿಂಪಲ್ಲಾಗಿರೋ ಹಾಗೆ ಆರೋಗ್ಯಕರವಾದಂಥ ಒಂದು ರೈಸ್ ಮಾಡಿದೆ. ಈ ರೈಸ್ ಜೊತೆಗೆ ಉಳ್ಳಾಗಡ್ಡಿ ಹಾಕಿ ಮಾಡಿದಂಥ ರಾಯ್ತ, ಮತ್ತು ಅದ್ರ ಜೊತೆ ಒಂದು ಲಿಂಬೆಹಣ್ಣು, ಹಾಗೆ ಒಂದು ಉಪ್ಪಿನಕಾಯಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದರೆ ಆಹಾ ಸ್ವರ್ಗ ರೀ. ಅದ್ಭುತವಾದ ರುಚಿ ಇತ್ತು. ಅದಕ್ಕೆ ನಾನು ನಿಮಗೆ ಶೇರ್ ಮಾಡೋಕ್ಕೆ ಬಂದೆ. ಏನು ಮಾಡಿದೆ, ಹೆಂಗೆ ಮಾಡಿದೆ ಅಂತ ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ತಾ ಹೋಗ್ರಿ. ಆಮೇಲೆ ನನ್ನ ಚಾನಲ್ಗೆ ಹೊಸಬ್ರು ಯಾರಾದರೂ ಬಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಮುಂಬರೋ ಎಲ್ಲ ವೀಡಿಯೋಸ್ಗೂ ಪ್ರೋತ್ಸಾಹ ಕೊಡಿರಿ. ನೋಡಿರಿ, ಅದ್ಭುತವಾದ ಈ ರೈಸ್ ಯಾವ ರೈಸ್ ಅಂತೀರಾ? ಅದೇ ರೀ, ಒಂದು ಮೆಂತ್ಯ ಸೊಪ್ಪು ಬಳಸಿ ಮಾಡಿದ ಮೆಂತ್ಯ ರೈಸ್. ಇದಕ್ಕೆ ನಾನು ಈ ಥರ ಕಡ್ಡಿ ಸಮೇತನ ಮೆಂತ್ಯ ಸೊಪ್ಪು ತೊಗೊಂಡಿನಿ, ಒಂದು ಕಟ್ನಷ್ಟು. ಇದನ್ನು ಚೆಂದಾಗಿ ತೊಳ್ಕೊಂಡು ಆಮೇಲೆ ನೀರೆಲ್ಲ ಬಸ್ದು ಇಡಬೇಕು. ಇದು ಕಡ್ಡಿನ ತೊಗೊಂಡಿದ್ದೀನಿ, ಯಾಕಂದರೆ ಕಡ್ಡಿ ಒಳಗನ ಸ್ವಲ್ಪ ಶಕ್ತಿ ಜಾಸ್ತಿ ಇರುತ್ತಲ್ಲ, ಹಾಗಾಗಿ. ಆಮೇಲೆ ಒಂದು ಕಟ್ನಷ್ಟು ತೊಗೊಂಡಿನಿ, ಒಂದು ಸ್ವಲ್ಪ ಕರಿಬೇವು ತೊಗೊಂಡೀನಿ, ಒಂದು ಏಳರಿಂದ ಎಂಟು ಮೆಣಸಿನ್ಕಾಯಿ ತೊಗೊಂಡೀನಿ. ಮೆಣಸಿನ್ಕಾಯಿ ನಿಮ್ಗೆ ಸ್ವಾದಾನುಸಾರ ಹಾಕ್ಕೋರಿ. ಮತ್ತು ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ ತೊಗೊಂಡೀನಿ. ಇದನ್ನೆಲ್ಲನೂ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಇದನ್ನೆಲ್ಲನೂ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ತೀನಿ. ನೋಡಿರಿ, ಈಗ ಈ ಥರ ಪೇಸ್ಟ್ ಆಗಬೇಕು. ನೋಡಿರಿ, ಇದು ಈ ಥರ ನುಣ್ಣಗಿರ್ಬೇಕು. ಇನ್ನು ಇದಕ್ಕೆ ಒಂದು ಉಳ್ಳಾಗಡ್ಡೆ ಉದ್ದ ಹೆಚ್ಕೊಂಡಿನಿ, ಒಂದು ನಾಲ್ಕು ಮೆಣಸಿನ್ಕಾಯಿ ಉದ್ದ ಕಟ್ ಮಾಡ್ಕೊಂಡಿನಿ, ಸ್ವಲ್ಪ ಮೆಂತ್ಯನೂ ಈ ಥರ ಸಣ್ಣ ಕಟ್ ಮಾಡ್ಕೊಂಡಿನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಕರಿಬೇವನ್ನ ಇಟ್ಕೊಂಡಿನಿ. ಈಗ ಕುಕ್ಕರ್ನ ಬಿಸಿ ಇಟ್ಟು ಒಂದು ನಾಲ್ಕರಿಂದ ಐದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು ಇದಕ್ಕೆ. ಆಮೇಲೆ ಅದು ಸ್ವಲ್ಪ ಬಿಸಿ ಆದಮೇಲೆ ಒಂದು ಕಾಲು ಚಮಚದಷ್ಟು ಜೀರಿಗೆ ಹಾಕ್ಕೊಂಡೆ. ಜೀರಿಗೆ ಚಿಟಪಟ ಸಿಡಿದ್ಮೇಲೆ ಎರಡು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಂಡು ಸ್ವಲ್ಪ ಕಂದು ಬಣ್ಣವರೆಗೆ ಈ ಥರ ಹುರ್ಕೋಬೇಕು. ಆಮೇಲೆ ಇದಕ್ಕೆ ಮೆಣಸಿನ್ಕಾಯಿ ಹಾಕ್ಕೋಬೇಕು, ಉದ್ದಕ್ಕೆ ಸೀಳಿ ಇಟ್ಕೊಂಡಿದ್ನಲ್ಲ. ಆಮೇಲೆ ಅದು ಬಾಡಿಸ್ಕೊಂಡಾದ್ಮೇಲೆ ಉಳ್ಳಾಗಡ್ಡಿನ ಹಾಕ್ಕೊಂಡೆ. ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೋಬೇಕು ಈ ಥರ ಕಲರ್ ಚೇಂಜ್ ಆಗೋವರೆಗಿನ. ಈಗ ಕರಿಬೇವು ಹಾಕ್ಕೊಂಡು ಹೆಚ್ಚಿಟ್ಟಂಥ ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡೆ. ಎಲ್ಲ ನೀಟಾಗಿ ಬಾಡಿಸ್ಕೊಂಡೆ. ಒಂದು ಸ್ವಲ್ಪ ಬೆಂದಾದಮೇಲೆ ಮಿಕ್ಸಿನಲ್ಲಿ ರುಬ್ಬಿಟ್ಕೊಂಡಂಥ ಮಸಾಲಾನ ಹಾಕ್ಕೋಬೇಕು. ಆಮೇಲೆ ಒಂದು ಕಾಲು ಚಮಚದಷ್ಟು ಅರಿಶಿನ ಹಾಕ್ಕೊಂಡೆ. ಅರಿಶಿನ ಹಾಕ್ಕೊಂಡು ಎಲ್ಲನೂ ನೀಟಾಗಿ ಬಾಡಿಸ್ಕೊಂಡೆ. ಮೊದಲೇ ಅಕ್ಕಿ ತೊಳೆದು ಇಟ್ಕೊಂಡಿದ್ದೆ. ಒಂದು ಗ್ಲಾಸ್ ಅಕ್ಕಿನ ನೀಟಾಗಿ ತೊಳೆದು ಇಟ್ಕೊಂಡಿದ್ನಲ್ಲ, ಅದನ್ನು ಇದಕ್ಕೆ ಹಾಕ್ಕೊಂಡೆ. ಅದು ನೀರು ಪೂರ ಬಸ್ದಿಟ್ಕೊಂಡಿದ್ನಲ್ಲ, ಆಮೇಲೆ ಇದಕ್ಕೆ ಹಾಕಿ ಒಂದು ಎರಡು ನಿಮಿಷ ಬಾಡಿಸ್ಕೊಂಡೆ. ಅಕ್ಕಿ ಎಲ್ಲ ನೀಟಾಗಿ ಹುರ್ಕೊಂಡಾದಮೇಲೆ ಮೊದಲು ಮಿಕ್ಸರ್ ಜಾರಿಗೆ ಒಂದು ಗ್ಲಾಸ್ ಹಾಕ್ಕೊಂಡೆ. ಈಗ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸಿ ಕುದಿಯಾಕೆ ಬಿಡ್ಬೇಕು. ಒಂಚೂರು ಬೆಲ್ಲ ಹಾಕ್ಕೊಂಡೆ ಒಂದೇ ತುಣುಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಬೆಲ್ಲ ಯಾಕೆ ಹಾಕಿದ್ನಂದ್ರೆ ಟೇಸ್ಟ್ ಹೆಚ್ಚಾಗಲಿ ಅಂತ. ಈಗ ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸ್ಬೇಕು. ಕೈ ಆಡಿಸಿ ಪೂರ ಕುದಿಬೇಕು. ಕುದ್ದಿಂದ ಲಿಡ್ ಮುಚ್ಚಿ ಎರಡು ವಿಸಿಲ್ ಬರೋವರೆಗೆ ಕಾಯಬೇಕು. ಅಷ್ಟರೊಳಗೆ ಈ ಉಳ್ಳಾಗಡ್ಡಿ ರಾಯ್ತ ರೆಡಿ ಮಾಡ್ಕೊತೀನಿ. ಉಳ್ಳಾಗಡ್ಡಿ ಒಂದು ಸಣ್ಣಗೆ ಉದ್ದಾಗ ಈ ಥರ ತೆಳ್ಳಗೆ ಕಟ್ ಮಾಡಿಟ್ಕೊಂಡೆ. ಸ್ವಲ್ಪ ಕೊತ್ತಂಬರಿ, ಒಂದು ಕಾಲು ಭಾಗದಷ್ಟು ಲಿಂಬೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಪ್ನಷ್ಟು ಮೊಸರು, ಇದೆಲ್ಲನ ಮಿಕ್ಸ್ ಮಾಡಿಕೊಂಡ್ರೆ ಉಳ್ಳಾಗಡ್ಡಿ ರಾಯ್ತ ರೆಡಿ. ಉಳ್ಳಾಗಡ್ಡಿ, ಕೊತ್ತಂಬರಿ ಮತ್ತು ಉಪ್ಪು, ಸ್ವಲ್ಪ ಲಿಂಬೆಹಣ್ಣಿನ ರಸ ಹಾಕ್ಕೋಬೇಕು. ಹಾಕ್ಕೊಂಡು ಮೊಸರು ಹಾಕ್ಕೊಂಡು ಕಲಸಿದ್ರೆ ಆಯ್ತು ರೀ ಇದು ಉಳ್ಳಾಗಡ್ಡಿ ರಾಯ್ತ. ಇದು ತಿನ್ನಕ್ಕೆ ಇನ್ನೇನು ಊಟಕ್ಕೆ ಬಡಿಸ್ತೀವಿ ಅನ್ನೋ ಹೊತ್ನ್ಯಾಗ ಕಲಸ್ಕೊಂಡು ಇಟ್ಕೊಂಡ್ರೆ ನೀರು ಜಾಸ್ತಿ ನೀರು ಬಿಡೋಂಗಿಲ್ಲ ಉಳ್ಳಾಗಡ್ಡಿ. ಈಗ ನೋಡಿರಿ ಪರ್ಫೆಕ್ಟ್ ನಮ್ಮ ಮೆಂತ್ಯ ಸೊಪ್ಪಿನ ಪುಲಾವ್ ಅಥವಾ ಮೆಂತ್ಯ ಸೊಪ್ಪಿನ ಬಾತ್ ರೆಡಿ ಆಯಿತು. ಇದು ಪರ್ಫೆಕ್ಟ್ ಆಗಿದೆ ಮತ್ತು ಟೇಸ್ಟ್ ಭಾರಿ ಇದೆ. ಇದಕ್ಕೆ ಮೇಲೆ ಒಂಚೂರು ಕೊತ್ತಂಬರಿ ಸೊಪ್ಪು ಉದುರಿಸಿ ಕಲಿಸ್ಬಿಟ್ರೆ ಆಯಿತು. ಪರ್ಫೆಕ್ಟ್ ಆದಂಥ ನನ್ನ ಕೈ ರುಚಿಲಿ ಮೆಂತ್ಯ ಸೊಪ್ಪಿನ ಬಾತ್ ರೆಡಿ. ಇಷ್ಟೊತ್ತು ನನ್ನ ಚಾನಲ್ನ ವೀಕ್ಷಣೆ ಮಾಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ರೆಸಿಪಿ ಜೊತೆಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ thank you, bye.